ಏನಾಯಿತು ಏನು ಪ್ರಾಬ್ಲಮ್ ಮಗು ಆರೋಗ್ಯವಾಗಿ ಅಳತಿದ್ದು ಮತ್ತೆ ತಾಯಿ ಹತ್ರನು ಹೋಗಿದ್ರು ತಗೋಗಿದ್ರು ತಗೋಗಿ ಅದು ತುಂಬ ಪಡೆದ್ರು ಮಗುಗೆ ಒಡೆದು ಎಳ್ದಿತ್ತು ಅದು ಆಮೇಲೆ ಇದು ನೀಲಿ ಬಣ್ಣ ಬಂದಿದೆ ತಕ್ಷಣ ಕೊಟ್ಟಿಲ್ಲ ಅವರು ತುಂಬ ಲೇಟಾಗಿ ಕೊಟ್ಟರು ಒಂದು ಗಂಟೆ ಏಳು ಗಂಟೆ ಮೂರು ಗಂಟೆ ಲೇಟ್ ಆಗಿ ಕೊಟ್ಟರು ಆಗ ಮಗು ನೀಲಿ ಬಣ್ಣ ಬಂದಿದೆ ಕರ್ಕೊಂಡ್ರು ಒಂದು ಸ್ವಲ್ಪ ಸ್ವಲ್ಪ ಆವಾಗ ಆಂಬುಲೆನ್ಸ್ ಕರ್ಕೊಬೋದು ಆವಾಗ ಆಂಬುಲೆನ್ಸ್ ಇರಲಿಲ್ಲ ಆವಾಗ ಸಿಸ್ಟರು ಆಕ್ಸಿಜನ್ ಇಲ್ಲ ಸರ್ ಇದು ಅಂತ ನಮ್ಗೆ ಗಾವಿ ಮೇಲ್ ಬಂದು ಆಗ ಡ್ರೈವರು ಮೇಡಮ್ ಆಗ್ತೀನಿ ಅಂತ ಅಂದ್ಬಿಟ್ಟು ಹೋಗಿ ಎಲ್ಲನೂ ಕೊಟ್ಟರು ಕೊಟ್ಟಿರುವ ಅಲ್ಲೇನು ಬರಲಿಲ್ಲ ಆಗ ಸರ್ ಇನ್ನು ಮಗು ಆಕ್ಸಿಜನ್ ಇಲ್ಲ ಆಗಲ್ಲ ಸರ್ ಆಕ್ಸಿಜನ್ ಬೇಕಾಗ ಸಿಸ್ಟರ್ ಅಂತ ಆಮೇಲೆ ಆಗ ಅವರು ತಿರುಗವಾಗಿ ನೋಡಿದ್ರು ಅದು ಬರಲಿಲ್ಲ ಆಮೇಲೆ

ಯಾರು ಕಾರಣ ಇದಕ್ಕೆ ಮಗು ಸಾವು ಯಾರು ಕಾರಣ ನಿಮ್ಮ ಹೆಸರು